Friends, welcome back to my channel. Good evening. ಎಲ್ಲರೂ ಹೆಂಗೆ ಅದ್ದರಿ? ಎಲ್ಲರೂ ಮಸ್ತ್ ಅದಿರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಾಯಂಕಾಲ ಎಷ್ಟು 5 ಗಂಟೆಗೆ ಅದ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ನೋಡ್ರಿ ಬ್ಯಾಕ್ ಟು ಬಾಗೇವಾಡಿ, ಮತ್ತೆ ಬಾಗೇವಾಡಿಗೆ ಹೊಂಟಿವಿ ನೋಡ್ರಿ. ಯಾಕಂತಂದ್ರೆ ನಾಳೆ ನಮ್ಮ ಅಕ್ಕಂದ ದಿವ್ಯಾರ ಮಮ್ಮಿದು 3ನೇ ವರ್ಷದ ಪುಣ್ಯತಿಥಿ ಐತಿ ನೋಡ್ರಿ. ಹಾಗಾಗಿ ಪುಣ್ಯತಿಥಿ ಐತಿ, ಅದಕ್ಕೆ ಮಂತ್ಲಿ 2 ಡೇಸ್ ಲೀವ್ ಇರ್ತಾವಲ್ಲ, ಅದ್ರ ಸಂಬಂಧ ಕಾಯ್ದಿಟ್ಕೊಂಡಿದ್ದೆ. ಇವತ್ತು ಲೀವ್ ತೊಗೊಂಡಿನಿ ನೋಡ್ರಿ. ತೊಗೊಂಡು ಈಗ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡ್ ಬಂದೀನಿ. ಇವತ್ತು ಸಂಡೇ ಎಲ್ಲ ಮಾರ್ನಿಂಗ್ 8 to 12:30 ಇತ್ತು. ಡ್ಯೂಟಿ ಮುಗಿಸ್ಕೊಂಡು ಈಗ ಹೊಂಟೀನಿ. ನಾಳೆ ನಾಡ್ದು 2 ದಿನ ರಜೆ ಐತೆ ನೋಡ್ರಿ. ಬರ್ರಿ ಈಗ ಚಿನ್ನು ನಾನು ಅವ್ರ ಪಪ್ಪ ಹೊಂಟಿ, ಅವ್ರ ಪಪ್ಪ ಬಿಡಾಕ್ ಬರತ್ತ ಬಸ್ ಸ್ಟ್ಯಾಂಡ್ಗೆ. ದಿವ್ಯಾ ಮತ್ತು ಧನುಷ ನಮ್ಮ ಮನೆಯವರು ಕೂಡಿ ನಾಳೆ ಬರ್ತಾರ. ಬರ್ರಿ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಏನೆಲ್ಲ ಆಗುತ್ತದ ಬಾಗೇವಾಡಿಗೆ ಹೋಗಿ ಮುಟ್ಟುತ್ತ ನಾನು ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಂತ. ಈಗ ನೋಡ್ರಿ ನಮ್ಮ ಮನೆಯವರು ನಾ ಚಿನ್ನು ಕೂಡ ಹೊಂಟಿವಿ. ಅವ್ರು ಬಿಟ್ಟು ವಾಪಸ್ ಬರ್ತೀನಿ ಅಂತ ಹೇಳಿದ್ರು ನೋಡ್ರಿ. ಜಲ್ದಿ ಹೋಗ್ಬೇಕು ಅನ್ಕೊಂಡಿವಿ, ಲೇಟ್ ಆಯಿತು. ಪ್ರತಿ ಸಲ ಹಿಂಗೆ ಆಗುತ್ತೆ, ಜಲ್ದಿ ಹೋಗ್ಬೇಕು ಅನ್ಕೊಂಡಿವಿ, ಅದು ಲೇಟ್ ಆಯಿತು. ಯಾಕಂದ್ರೆ ದಿನ ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ ಒಳಗೆ ಸ್ವಲ್ಪ ಸೀರೆ ತೊಗೋಬೇಕು ನೋಡ್ರಿ. ನಮ್ಮ ಅಕ್ಕದ ಸೀರೆ ಏರ್ಸಾಕ ಸೀರೆ ಅದು ನಮ್ಮ ಮಮ್ಮಿ ತೊಗೊಂಬಾ ಅಂತ ಹೇಳಿದ್ರು. ಹಾಗಾಗಿ ಸೀರೆ ಹಾರ ದಂಡಿ ಎಲ್ಲ ಎಲ್ಲ ಬೆಲ್ಲ ತೊಗೋಬೇಕು ಮಾರ್ಕೆಟಿಗೆ ಹೋಗಿ. ಅಲ್ಲೆಲ್ಲ ಫುಲ್ ಮಳೆ ಬರತ್ತದ, ಹಾಗಾಗಿ ನೋಡ್ರಿ ಜಲ್ದಿ ಬಾ ಅಂತ ಮಮ್ಮಿ ಫೋನ್ ಮಾಡಿದ್ಲು. ಬರ್ಬೇಕಂದ್ವಿ ಡ್ಯೂಟಿಯಿಂದ ಬಂದು ಎಲ್ಲ ಬ್ಯಾಗ್ ಹತ್ತು ಪ್ಯಾಕ್ ಮಾಡ್ಕೊಂಬರ್ಬೇಕಾದ್ರೆ ಲೇಟ್ ಆಯಿತು. ಫಸ್ಟ್ ನೋಡ್ರಿ ಈಗ ಶಾಸ್ತ್ರಿ ಮಾರ್ಕೆಟಿಗೆ ಹೊಂಟೀವಿ. ಅಲ್ಲೋಗಿ ಸೀರೆ ಹೂವು ಆಮೇಲೆ ದಂಡಿ ಅದೆಲ್ಲ ತೊಗೊಂಡು ನೆಕ್ಸ್ಟ್ ಏನೈತಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ನಮ್ಮ ಮನೆಯವ್ರು ವಾಪಸ್ ಬರ್ತಾರೆ. ದಿವ್ಯಾ ಧನುಷ ನಮ್ಮ ಮನೆಯವರು ಕೂಡಿ ನಾಳೆ ಬರ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ನಾ ಮುಂದೆ ಹೊಂಟೀನಿ. ಮಂತ್ಲಿ 2 ಡೇಸ್ ಲೀವ್ ಇರ್ತಾವಲ್ಲ, 2 ಡೇಸ್ ಲೀವ್ ತೊಗೊಂಡು ನಾ ಹೊಂಟಿದ್ದೆ. ಈಗ ಪ್ರತಿ ಸಲ ಬರೀ ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಹೋಗಿ ಮತ್ತು ಈವ್ನಿಂಗ್ ಅಲ್ಲಿ ಹೋಗಿ ಮುಟ್ಟಿ ಮತ್ತು ಮರುದಿನ ಡ್ಯೂಟಿ ಟೈಮಿಗೆ ವಾಪಸ್ ಬರ್ತಿದ್ದೆ. ಈ ಸಲ ಏನೈತಿ ಪೂಜಾನೂ ಐತಿ, ಸ್ವಲ್ಪ ಕೆಲಸ ಐತಂತ 2 ಡೇಸ್ ಲೀವ್ ತೊಗೊಂಡೆ ನೋಡಿರಿ, ಮಂತ್ಲಿ ಲೀವ್. ನೋಡಿರಿ ಈಗ ಶಾಸ್ತ್ರಿ ಮಾರ್ಕೆಟಿಗೆ ಬಂದ್ವಿ. ಅಲ್ಲಿ ಎಷ್ಟು ಹೂ ತೊಗೊಂಡೆ ನೋಡಿರಿ, ಒಂದು 2-3 ಮೊಳ ಹೂ ತೊಗೊಂಡೆ, ದಂಡಿ ತೊಗೊಂಡು ಎಲೆ ಆಮೇಲೆ ಸಾರಿ ಒಂದು ತೊಗೊಳಕ್ಕೆ ಹೋಗ್ಬೇಕಿನ್ನ. ಈಗ ಹೂ ಅಷ್ಟು ತೊಗೊಂಡು ನೆಕ್ಸ್ಟ್ ಅಲ್ಲಿ ಹೋದ್ರೆ ಆತಂತೇಳಿ ಈ ಕಡೆ ಬಂದ್ವಿ. ಈಗ ನೋಡಿರಿ ಸಾರಿ ತೊಗೊಳಕ್ಕೆ ಬಂದೆ, ಇದೇ ಸಾರಿ ತೊಗೊಂಡೆ ನೋಡಿರಿ ಫೈನಲಿ. ನೆಕ್ಸ್ಟ್ ನೋಡಿರಿ ಸಾರಿದೆಲ್ಲ ತೊಗೊಂಡು ಈಗ ಬಸ್ ಸ್ಟಾಪಿಗೆ ಹೊಂಟೀವಿ. ಇಲ್ಲಿ ಮಾಡಿ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಈಗ ಅಲ್ಲೆಲ್ಲ ಮಳೆ ಐತೆ ಅಂತ ಹೇಳಿದ್ರು ಬಾಗೇವಾಡಿ ಒಳಗೆ, ಬಟ್ ಇಲ್ಲಿ ಬಿಜಾಪುರ ಒಳಗೆ ಬಿಸಿಲಿತ್ತು, ಏನೇ ಇದ್ದಿಲ್ಲ ಅಂದೆ. ಬಟ್ ಇಲ್ಲಿನೂ ಸ್ಟಾರ್ಟ್ ಆಗೈತಿ ಈಗ ಫುಲ್ ಈ ಮಾಡ ಗುಡುಗ ಸ್ಟಾರ್ಟ್ ಆಗೈತಿ, ಇನ್ನು ಮಳೆ ಏನು ಸ್ಟಾರ್ಟ್ ಆಗಿಲ್ಲ ನೋಡಿರಿ. ಕ್ಲೈಮೇಟ್ ಎಲ್ಲ ಮಸ್ತ್ ಆಗೈತಿ ಈಗ, ಫುಲ್ ಒಂಥರ ಮಾಡಾಗಿ ಗಾಳಿ ಅದೆಲ್ಲ ಬಿಡಾತಿತ್ತು. ಈ ಟೈಮ್ನಾಗ ಏನೈತಿ ಅಡ್ಡಾಡಕ್ಕೆ ಏನು ಅನ್ಸಂಗಿಲ್ಲ ನೋಡ್ರಿ. ಬಟ್ ಮಳೆ ಬಂತಂದ್ರೆ ಅಷ್ಟೇ ಹೈರಾಣಾಗತ್ತೆ. ಬರ್ರಿ ಈಗ ಬಸ್ ಸ್ಟಾಪು ಬಂತು. ಇನ್ನೇನು ಮನೆಯವ್ರು ನಮ್ಗೆ ಬಸ್ಸಿಗೆ ಹತ್ತಿಸಿ ಹೋಗ್ತಾರೆ. ಈವ್ನಿಂಗ್ ಅಂತೂ ಬಸ್ಸಿಂದ ಪ್ರಾಬ್ಲಮ್ ಭಾಳ ಆಗತ್ತೆ ನೋಡ್ರಿ, ಜಾಸ್ತಿ ಬಸ್ಸೇ ಇರಂಗಿಲ್ಲ ಈವ್ನಿಂಗ್ ಟೈಮ್. ಅದ್ರಾಗ ಇವತ್ತು ಸಂಡೇ ಬೇರೆ, ಸಂಡೇ ಇತ್ತಂದ್ರೆ ಮುಗೀತು ನೋಡ್ರಿ. ಜಾಸ್ತಿ ವೀಕೆಂಡಿಗೆ ಸ್ಯಾಟರ್ಡೇ ಸಂಡೇ ಇತ್ತಂದ್ರೆ ಒಟ್ಟು ಬಸ್ಸೇ ಇರಂಗಿಲ್ಲ ನೋಡ್ರಿ. ಬಸ್ಸು ಸಿಕ್ತು, ಹಂಗೆ ಹಿಂಗೆ ಮಾಡಿ 2-3 ಬಸ್ ಹೋದ್ಮೇಲೆ ಲಾಸ್ಟ್ ಒಂದು 3ನೇ ಬಸ್ಸಿಗೆ ಬ್ಯಾಗ್ ಇಟ್ಟು ಹಂಗೆ ಹಿಂಗೆ ಹುಡುಕಿರಿ. ನಮ್ಮ ಮನೆಯವ್ರು ಸೀಟ್ ಹುಡುಕಿ ಕೊಟ್ಟರು. ಕಡೆಗೆ ಫುಲ್ ರಶ್ ಇತ್ತು. ಅವ್ರು ನಮ್ಮ ಬಿಟ್ಟು ಆ ಕಡೆ ಹೋದ್ರು ನೋಡ್ರಿ. ನಾವು ಸ್ಟಾರ್ಟ್ ಮಾಡಿದ್ವಿ ಜರ್ನಿ ಈಗ ನೋಡ್ರಿ. ಫುಲ್ ಕತ್ಲಾಗೇ ಬಿಡ್ತು. ಬರ್ರಿ ಇನ್ನೇನು 1 ಅವರ್ ಒಳಗೆ ಹೋಗಿ ಮುಟ್ತೀವಿ ಬಾಗೇವಾಡಿಗೆ ಚಿನ್ನು ನಾನು.
1 hour later.
ನೋಡ್ರಿ, 1 ಅವರ್ ಆಯಿತು, ಬಾಗೇವಾಡಿ ಬಂತು ನೋಡ್ರಿ. ಎಷ್ಟು 8 ಗಂಟೆ ಆಯಿತು ಬರಬೇಕಾದ್ರೆ, ಲೇಟೇ ಆಯಿತು. ಬರ್ರಿ, ಇಲ್ಲಿಂದ ನೆಕ್ಸ್ಟ್ ಹೋಗೋಣ ಅಂತ. ನೋಡ್ರಿ, ಜಸ್ಟ್ ಬಂದ್ವಿ ಬಾಗೇವಾಡಿಗೆ. ಟೈಮ್ ನೋಡ್ರಿ ತಿರುಗಿ 8:15 ಆಯ್ತು. ನೋಡ್ರಿ, ನಮ್ಮ ತಂಗಿ ಬಂದ ಕರ್ಯಾಕ. ಬರ್ರಿ, ಹೋಗೋ ಮನಿಗೆ. ನೋಡ್ರಿ, ನಮ್ಮ ತಂಗಿ ಮೊದ್ಲು ಕರಿಯೋಲಕ್ಕ, ಹಂಗಾಗಿ ಆಕೆ ಜೊತೆಗೆ ಸ್ಕೂಟಿ ಮೇಲೆ ನಾನೇ ಹೊಡ್ಯಾದನ್ ಸ್ಕೂಟಿ, ಆಕಿ ಏನು ಕೂತಿದ್ಲು. ಇಲ್ಲಿ ನೋಡ್ರಿ, ಫುಲ್ ಮಳೆ ಬಂದ್ಬಿಟ್ಟೈತಿ. ಅಲ್ಲೇನೋ ಮಳೆ ಬರಲೇ ಇಲ್ಲ, ಜಸ್ಟ್ ನಾ ಮಾಡಾಕಿತ್ತು ಕರೆ ಅಷ್ಟರೊಳಗೆ ನಾವು ಈ ಕಡೆ ಬಂದ್ವಿ. ಇಲ್ಲಿ ನೋಡ್ರಿ, ಬಾಗೇವಾಡಿ ಫುಲ್ ಅಂದ್ರೆ ಫುಲ್ ಮಳೆ ಬಂದ್ಬಿಟ್ಟೈತಿ. ಅದಕ್ಕೆ ಅವ್ರು ಫುಲ್ ಹೆದರಿ ಹೇಳತ್ತಿದ್ರು, ಮಳೆ ಬರತೈತಿ ನೋಡಿ, ಹೆಂಗೆ ಬರ್ತೀರಿ ಹೆಂಗೆ ಬರ್ತೀರಿ ಅಂತೇಳಿ. ಬಟ್ ಅಲ್ಲಿ ಬರೋತನ ಅಂತೂ ಮಳೆನೇ ಬರಲಿಲ್ಲ ನೋಡ್ರಿ. ಮನೆಗೂ ಬಂದ್ವಿ. ಚಿನ್ನು ಫಸ್ಟಿಗೆ ಬಂದ ತಕ್ಷಣ ಸುಮ್ಮನೆ ನಿಂತು ಬಿಡ್ತಾನೆ ನೋಡ್ರಿ, ಮೂರ ದೂರ ಹತ್ರ ನಿಂದಿರ್ತಾನೆ. ಆಮೇಲೆ ಆಮೇಲೆ ಸ್ವಲ್ಪ ಕ್ಲೋಸ್ ಆದ್ಮೇಲೆ, ಟೈಮ್ ಆದ್ಮೇಲೆ ಓಡೋಕ್ಕನ ಒಳಗೆ. ಈಗ ನೋಡಿ, ಅವ್ರ ಅಜ್ಜಿ ನಕಲಿ ಆಡಕತ್ತ, ಏನೋ ಅವ್ರು ದೂರ ನಿಂತಿ ಒಳಗೆ ಬಾ ಅಂತ. ಈಗ ನಾನು ಬಿಟ್ಟು ಹೋಗಲ್ಲ ಈಗ ನೋಡ್ರಿ. ಈ ಹುಡುಗರು ಹಾಗೆ ಒಂದು ಸ್ವಲ್ಪ ಗ್ಯಾಪ್ ಆಯ್ತಂದ್ರೆ ಹಂಗೆ ಮಾಡ್ತಾರೆ. ನಿನ್ನೆ ಬಿಟ್ಟು ಮೊನ್ನೆನೇ ಬಂದಾನ ಊರಿಂದ. ಅಜ್ಜಿ ಅಂಗಡಿ ಬಂದು ಸ್ಟಾರ್ಟ್ ಆಗತ್ತೀನಿ, ಕುರ್ಕುರೆ ಚಿಪ್ಸ್ ತಿನ್ನೋದು ತಿನ್ನೋದು ನೋಡೋರಿಗೆ ಫುಲ್ ಮಸ್ತಿ ಮಾಡ್ತಾರೆ ಅವ್ರು ಎಲ್ಲರೂ ಕೂಡ. ಹುಡುಗರು ಅಂತ ಅದ್ರಾಗ ಎಲ್ಲರೂ ಕೂಡ್ಯಾರ. ಈಗ ಎಲ್ಲರೂ ಕುಡಿದ್ರಂದ್ರೆ ಮುಗೀತು ಅವ್ರಿಗೆ, ಫುಲ್ ಖುಷಿನೇ ಖುಷಿ ಅವರಿಗೆ. ಬರ್ರಿ, ಬಂದು ನೆಕ್ಸ್ಟ್ ಒಳಗೆ ಹೊಂಟೇವಿ. ಹುಡುಗರು ನೋಡ್ರಿ ಫುಲ್ ಓಡಾಡತ್ತಾರ. ನೋಡ್ರಿ, ಮನೆಗೆ ಬಂದ್ವಿ. ಎಷ್ಟು ಅಲ್ಲಿಂದ ಬರ್ಬೇಕಾದ್ರೆ 5 ನಿಮಿಷ ನೋಡ್ರಿ. ಅಲ್ಲಿಂದ ನಮ್ಮ ಮನೆಯಿಂದ ಏನು ಭಾಳ ದೂರ ಇಲ್ಲ. ನಮ್ಮ ತಂಗಿನ ಮನೇಲಿ ಹೆಂಗೂ ಸ್ಕೂಟಿ ತೊಗೊಂಡು ಬಂದ್ವಿ ನೋಡ್ರಿ. ನೋಡ್ರಿ, ಎಲ್ಲ ಕಿಡ್ಡಿಗೆ ಹಂಗೆ ಊಟ ಮಾಡತ್ತಾರ ಎಲ್ಲರೂ. ಬರ್ರಿ, ಫ್ರೆಶ್ ಅಪ್ ಆಗೋಮಂತ.
A few moments later.
ಈಗ ನೋಡ್ರಿ, ಎಲ್ಲ ಊಟ ಮಾಡತ್ತೆ, ಊಟ ಮಾಡೋ ಬರ್ರಿ. ನಮ್ಮ ಅಣ್ಣ ನೋಡ್ರಿ ಗೋಬಿ ಮಂಚೂರಿ, ಆಮೇಲೆ ಪಾನಿಪುರಿ ತಂದಾನ, ಆಮೇಲೆ ವೈನಿ ಬಿಸಿ ರೊಟ್ಟಿ, ಕೆಂಪು ಚಟ್ನಿ ಮಾಡ್ಯಾರ. ಬರ್ರಿ, ಊಟ ಮಾಡಮ್ ಎಲ್ಲರೂ. ಬಜ್ಜಿ ತಿಂದಾನ, ಇದು ತಿಂದಾನ. ನಮ್ದೆಲ್ಲಾರ್ದು ಊಟ ಆಯ್ತು. ಈಗ ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣ ಊಟ ಕಚ್ಚತ್ತ, ಊಟ ಮಾಡೋಣ ಬರ್ರಿ. ನಮ್ಮ ಅಣ್ಣ ಊಟ ಮಾಡ್ತಾನೆ. ಊಟ ಮಾಡಿ ಸ್ಟ್ರಾಂಗ್ ಆಗಿರತ್ತೆ ನೋಡ್ರಿ. ಎಷ್ಟು ತಿಂದಿ ರೊಟ್ಟಿ? ಬರ್ರಿ, ನಮ್ಮ ಅಣ್ಣ ಊಟಕ್ಕೆ ಹಚ್ಕೊಂಡು ಹೋಗುತ್ತೆ. ನಮ್ದು ಊಟ ಆಯ್ತು. ಚೋಳಿಕಾಯಿ ಪಲ್ಯ, ಚಟ್ನಿ, ಬದ್ನಿಕಾಯಿ ಪಲ್ಯ, ರೊಟ್ಟಿ ತೋ. ನೋಡ್ರಿ, ಎಲ್ಲಾರ್ದು ಊಟ ಆಯ್ತು. ಮ್ಯಾಗ ಮಕ್ಕೊಳಕ್ ಬಂದಿ ನೋಡ್ರಿ.
ಮ್ಯಾಗ ಬಂದಿ ನೋಡ್ರಿ ಮಕ್ಳಾಕ.
ನೋಡ್ರಿ, ನಮ್ಮ ಅಣ್ಣನ ಮಗಳು ಅಮ್ಮೋದಾರ್ರಿ, ಆಕಿನೂ ಲಾಗ್ ಮಾಡ್ತಾಳ ಎಲ್ಲಾರಾಗ. ಆಕಿನ ಲಾಗ್ ಹೊಡಿಯೋದು ಕೆಲವೊಂದು ಹಾಕ್ತಂತ. ನಾ ಇರ್ಲಿಲ್ಲ ನೋಡ್ರಿ, ಫುಲ್ ಲಾಗ್ ಮಾಡ್ತಾಳೆ. ಬಂದಿ ನೋಡ್ರಿ, ಹೋಗಿ ನೋಡ್ರಿ ಅಂತ ಎಲ್ಲ ನೋಡ್ತಾಳ. ಮಾಡ್ಕೊಂಡಿದ್ದು ನೋಡ್ಕೊಂಡು ಆಕಿನೂ ಹಂಗೆ ಮಾಡ್ತಾಳ ನೋಡ್ರಿ. ಹೌದು ಚಿನ್ನ?
Hi friends. Hi friends. Okay, good morning.
Good morning ಅಲ್ಲ, ಗುಡ್ ನೈಟ್. ಬರ್ರಿ, ಈಗ ಎಲ್ಲಾರ್ದು ಊಟ ಆಯ್ತು, ಇನ್ನೇನು ಮಲ್ಕೋತೀವಿ. Okay, bye, good night. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.